ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇದು 2-3 ದಿನದ ವೀಡಿಯೋ ನಾನು ಇವತ್ತು ಒಂದೇ ದಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಇನ್ನೂ ಕೂಡ ಸ್ವಲ್ಪ ಆರಾಮಾಗಿಲ್ಲ ನೋಡಿ. ಇದು ನಾನು ಮೊನ್ನೆ ವೀಡಿಯೋದಲ್ಲೇ ಶೇರ್ ಮಾಡಿದ್ದೀನಿ. ಅಂದರೆ ವೀಡಿಯೋ ಅಂದರೆ ಶಾರ್ಟ್ ವೀಡಿಯೋದಲ್ಲಿ ನಾನು ಇದನ್ನು ರೀಲ್ಸ್ಗಾಗಿ ಶೇರ್ ಮಾಡಿದ್ದೆ. ಆಲ್ರೆಡಿ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲಾರ್ದವರು ಈ ಏನು ಲೆಂತ್ ವೀಡಿಯೋದಲ್ಲಿ ನಾನು ಯೂಟ್ಯೂಬ್ನಲ್ಲಿ ಶೇರ್ ಮಾಡ್ತಾಯಿದ್ದೀನಲ್ಲ, ಅದರಲ್ಲಿ ನೋಡ್ಬೋದು ನೋಡಿ. ನನಗೆ ಇದು ಬಂದು ಅಂದರೆ ಎರಡನೇ ದಿನ ನೋಡಿ, ಹುಷಾರಿಲ್ದಂಗೆ ಆಗಿರೋ ದಿನ ಇದು. ಅವತ್ತಿನ ದಿನ ನಾನು ಫಸ್ಟ್ ದಿನ ಸ್ವಲ್ಪ ಆರಾಮಾಗಿದ್ದೀನಿ ಅಂತ ಅಂದ್ಕೊಂಡು ಗುಳಿಗೆ ಎಲ್ಲ ಮನೆಯಲ್ಲೇ ತೊಗೊಂಡಿದ್ದೆ ನೋಡಿ, ಏನು ತೋರಿಸ್ಕೊಂಬರ್ಲಿಕ್ಕೆ ಹೋಗಲಿಲ್ಲ ನಾನು. ನೆಕ್ಸ್ಟ್ ಡೇ ಇದು ಬಂದು ನಾನು ಟೀ ಮಾಡ್ಲಿಕ್ಕೆ ಇಡ್ತಾಯಿದ್ದೀನಿ ಸಾಯಂಕಾಲ ಟೈಮು. ಅವತ್ತಿನ ದಿನ ಏನಾಯಿತು ಅಂತಂದರೆ, ನಾನು ತೋರಿಸ್ಕೊಂಡೇ ಬರ್ಲಿಕ್ಕೆ ಹೋಗಲಿಲ್ಲ ನೋಡಿ. ಯಾಕಂದರೆ ಸ್ವಲ್ಪ ಚಳಿ ಜಾಸ್ತಿ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ಸ್ವಲ್ಪ ಟೀ ಸಾರಿ ಹಾಲು ಬ್ರೆಡ್ ಎಲ್ಲ ತೊಗೊಂಡು ಬನ್ನಿ ನೀವು ಅಂತಂದು. ಹಾಗಾಗಿ ಅವರು ಕೂಡ ತೊಗೊಂಡು ಬಂದರು. ತೊಗೊಂಡು ಬಂದಮೇಲೆ ಸ್ವಲ್ಪ ಟೀ ಆದರೂ ಮಾಡೋಣ, ಹಾಲು ಕೂಡ ಕಾಯಿಸ್ಬೇಕಲ್ಲ ಅಂಥೇಳಿ ಹಾಲು ಕಾಯಿಸ್ಲಿಕ್ಕಿಟ್ಟು ನಾನು ಟೀ ಕೂಡ ಮಾಡಿಕೊಂಡೆ ನೋಡಿ. ಮಾಡ್ಕೊಂಡ ನಂತರ ಮಗಳಿಗೆ ಕೂಡ ಟೀ ಕೊಟ್ಟೆ, ನಮ್ಮ ಮನೆಯವ್ರು ಬಂದರು ಅವ್ರಿಗೂ ಕೂಡ ಟೀ ಕೊಟ್ಟೆ. ಹೇಳಿದ್ನೆಲ್ಲ ಹುಷಾರಿಲ್ಲದ ಎರಡನೇ ದಿನ ಇದು. ಅವತ್ತೇನೋ ನನಗೆ ಅಷ್ಟೇನು ಬಾಯಿ ವಿಷ ಅಂತೇನು ಅನ್ನಿಸ್ಲಿಲ್ಲ ನೋಡಿ, ಜ್ವರ ಭಾಳ ಅಂತೇನು ಅನ್ನಿಸ್ಲಿಲ್ಲ, ಸ್ವಲ್ಪ ಚಳಿ ಜಾಸ್ತಿ ಇತ್ತು. ಆದರೆ ಟೀ ಮಾಡಿಕೊಂಡು ಬ್ರೆಡ್ ಎಲ್ಲ ತಿಂದೆ ನೋಡಿ. ನಾನು ಒಂದು ಬ್ರೆಡ್ ಕೂಡ ತಿಂದೆ ಅವತ್ತಿನ ದಿನದಲ್ಲಿ. ನಂತರದಲ್ಲಿ ಏನಾಯ್ತಂತಂದರೆ, ಬರ್ತಾ ಬರ್ತಾ ತುಂಬ ಚಳಿ ಜಾಸ್ತಿ ಅನ್ನಿಸ್ತು. ನಂತರ ಕೆಮ್ಮಾಯಿತು, ನೆಗಡಿ ಇದೆಲ್ಲ ಸ್ಟಾರ್ಟ್ ಆಯ್ತು ನೋಡಿ. ನಂತರ ನಾವೇನು ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋಗ್ತೀವಲ್ಲ ತೋರಿಸ್ಕೊಂಬರ್ಲಿಕ್ಕೆ, ಅವ್ರ ಹತ್ರ ನಮ್ಮ ಮನೆಯವ್ರು ಹೋಗಿದ್ದರು, ಬಟ್ ಅವ್ರು ಇದ್ದಿಲ್ಲ ಅಂತ. ನಮಗೆ ಅವ್ರ ಹತ್ರ ಇಲ್ಲಾಂದರೆ ನಮ್ಮ ಗಂಗಾವತಿಯಲ್ಲಿರುವಂಥ ಮಿಥುನ್ ಡಾಕ್ಟ್ರ್ ಹತ್ರ ಹೋಗ್ತೀವಿ ನೋಡಿ, ಇಲ್ಲಾಂದರೆ ಮಧುಸೂದನ್ ಡಾಕ್ಟ್ರ್ ಅಂದರೆ ನಮ್ಮ ಫ್ಯಾಮಿಲಿ ಡಾಕ್ಟ್ರು, ಇಲ್ಲಾಂದರೆ ಮಿಥುನ್ ಡಾಕ್ಟ್ರ್ ಹತ್ರನೂ ಹೋಗ್ತೀವಿ. ಅವರು ಇರಲಿಲ್ಲ ಅಂತ. ಹಾಗಾಗಿ ನಮ್ಮ ಮನೆಯವರು ನೋಡಿ ಬೇರೆ ಕಡೆ ಹೋಗೋಣ ಅಂತಂದು ಅಂದರು. ಹ್ಞೂ ಅಂಥೇಳಿ ನಾನು ಕೂಡ 2-3 ದಿನ ಬಿಟ್ಟೇ ಹೋದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಲೇಟಾಗೇ ಹೋದೆ ನೋಡಿ, ಅದೇ ತಪ್ಪಾಯ್ತಂತಲೇ ಅನ್ಕೋಬೋದು. ಯಾಕಂದರೆ ಅದು ತುಂಬಾ ಜ್ವರ ಬಂದುಬಿಟ್ಟು ನೋಡಿ ನನಗೆ. ಹಾಗಾಗಿ ನೆಕ್ಸ್ಟ್ ನಾವು ಬೇರೆ ಕಡೆ ತೋರ್ಸೋಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೋದ್ವಿ. ಬಟ್ ಅಷ್ಟೊತ್ತಿಗೆ ನಾವೇನು ಫ್ಯಾಮಿಲಿ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ವಲ್ಲ, ಅವರು ಕೂಡ ಇದ್ದರು. 3 ದಿನ ಆದ ನಂತರ ನಾನು ಈ ಸ್ಟೋರಿ ಹೇಳ್ತಾ ಇರೋದು ನಿಮ್ಗೆ. ಅವತ್ತು ಅವ್ರ ಹತ್ರ ಹೋಗಿದ ನಂತರ ಅವರು ಕೂಡ ಕೇಳಿದ್ರು, ಯಾಕೆ ಬೇಗ ಬರಬೇಕಾಗಿತ್ತು ನೀವು ಅಂಥೇಳಿ. ಯಾಕಂದರೆ ತುಂಬ ನೆಗಡಿ ಕಫ ಎಲ್ಲ ಆಗಿಬಿಟ್ಟಿದೆ, ಅದಾದ ನಂತರ ಫೀವರ್ ಕೂಡ ಭಾಳ ಇದಾವೆ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ನೀವು ಅಂತ ಕೂಡ ಹೇಳಿದ್ರು ಅವರು.
ಅದಾದ ನಂತರ ಹ್ಞೂ ಅಂಥೇಳಿ ನಾವು ಮನೆಗೆ ಬಂದ್ವಿ. ಬಟ್ ಅವರು ಹೇಳಿದ್ರು ನಮಗೆ, ಇದೆಲ್ಲ ನಿಮ್ಗೆ ಸ್ವಲ್ಪ ರೆಸ್ಟ್ ಮಾಡಿ ನೀವೆಲ್ಲ ಮಾಡಿ ಬರಬೇಕಾದ್ರೆ 2-3 ದಿನ ಆದರೂ ಟೈಮ್ ಬೇಕಾಗುತ್ತಾ, ಯಾಕಂದರೆ ಒಂದು 3 ಡೇಸ್ ಆದರೂ ನೀವು ಗುಳಿಗೆ ಅದೆಲ್ಲ ತೊಗೋಬೇಕು, ಔಷಧ ಎಲ್ಲ. ತುಂಬ ಜ್ವರ ಇರೋದ್ರಿಂದ ನೀವು ಬೇಗ ಬಂದಿದ್ದರೆ ಬೇಗ ಕಡಿಮೆ ಆಗ್ತಿತ್ತು ಅಂತ ಹೇಳಿದ್ರು ಅವರು. ನಾನು ಕೂಡ ಅವರಿಗೆ ಕೇಳಿದೆ, ಇಲ್ಲ ಸರ್ ನೀವು ಇಲ್ಲ ಅಂತ ಹೇಳಿದರು ಊರಲ್ಲಿ ಅಂತ ಹೇಳಿದೆ ನಾನು. ಇಲ್ಲಮ್ಮ ಇದ್ದಿಲ್ಲ ನಾನು ಊರಲ್ಲಿ, ಬಟ್ 2 ದಿನ 3 ದಿನ ಆಯಿತು ನಾನು ಬಂದು ಅಂತ ಕೂಡ ಹೇಳಿದರು ಅವರು. ಅದಾದ ನಂತರ ಅವತ್ತಿನ ದಿನದಲ್ಲಿ ಹೇಳಿದ್ನಲ್ಲ, ಟೀ ಬ್ರೆಡ್ಡು ಕೂಡ ನನಗೆ ಸ್ವಲ್ಪ ಟೇಸ್ಟ್ ಅಂತ ಅನ್ನಿಸ್ತಾ ಇತ್ತು ನೋಡಿ. ಅದಾದ ನಂತರ ತೋರಿಸ್ಕೊಂಡು ಬರೋಕ್ಕಿಂತ ಮೊದಲು, ಅಂದರೆ ಡಾಕ್ಟ್ರ್ ಹತ್ರ ಹೋಗೋಕ್ಕಿಂತ ಮೊದಲು ಇದಾಗಿ ನೆಕ್ಸ್ಟ್ ಡೇ ಅಪ್ಪ ತುಂಬ ಅಂದ್ರೆ ತುಂಬ ಸುಸ್ತಾಗ್ಬಿಡ್ತು ನೋಡಿ. ಯಾಕಂದರೆ ನೀರು ಕೂಡ ಸ್ವಲ್ಪ ಟೇಸ್ಟ್ ಆಗಲಿಲ್ಲ ನನಗೆ. ಹಾಗಾಗಿ ನಾನೇನು ತೋರಿಸ್ಕೊಂಡು ಬರೋಕ್ಕೆ ಹೋಗಬಾರ್ದಂತೆ ಅಂತ ಏನಿದ್ದಿಲ್ಲ, ಬಟ್ ಡೋಲೋ ಅದನ್ನೆಲ್ಲ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತಲ್ಲ ಅನ್ನೋದೊಂದು ತಲೆಯಾಗಿತ್ತು ನನಗೆ. ಹಾಗಾಗಿ ಒನ್ ಡೇ ನೋಡಿದೆ, ಸೆಕೆಂಡ್ ಡೇ ಹೋಗ್ಬೇಕು ಅಂದ್ಕೊಂಡ್ರೆ ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಚಳಿ ಅನ್ನಿಸ್ತು. ನಮ್ಮ ಮನೆಯವ್ರು ಕೂಡ ಬೇಗ ಹೋಗಿ ಬಂದುಬಿಡೋಣ ಬಾ, ಇಲ್ಲೇ ಅಲ್ಲ ಹತ್ರ ಅಂತಲೂ ಹೇಳಿದರು. ನಮ್ಮ ಮನೆಗೆ ತುಂಬ ಹತ್ರ ಇದೆ ಆಸ್ಪತ್ರೆ, ಆದರೂ ಕೂಡ ನಾನೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ ನೋಡಿ. ಮತ್ತೆ ಹೋಗ್ಬೇಕಂತಂದಾಗ ಆಸ್ಪತ್ರೆ ತುಂಬ ಅಂದ್ರೆ ತುಂಬ ಚಳಿ ಅನಿಸ್ಲಿಕತ್ಬಿಡ್ತು ನನಗೆ. ಅವತ್ತು ಕೂಡ ಮಿಸ್ ಮಾಡಿದೆ. ಹಿಂಗೆ ಮಿಸ್ ಮಾಡ್ಕೊಂಡು ಮಾಡಿಕೊಂಡೆ ಸ್ವಲ್ಪ ಜ್ವರ ತುಂಬ ಬಂದು ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೂ ಮಿಸ್ ಮಾಡದೆ ಜ್ವರ ಬಂದ ದಿನವೇ ಇಲ್ಲ ನೆಕ್ಸ್ಟ್ ಡೇನೇ ಹೋಗಿ ತೋರಿಸ್ಕೊಂಡು ಬಂದುಬಿಡಿ, ಅದು ತುಂಬ ಚೆನ್ನಾಗಿ ನೋಡಿ. ಅದಾದ ನಂತರ ನಾ ಟೀ ಏನು ಕುಡಿದ್ನೆಲ್ಲ, ಸ್ವಲ್ಪ ಬ್ರೆಡ್ ಉಳಿದಿತ್ತು. ನಮ್ಮ ಮನೆ ಹತ್ರ ಬಂದು ಅಳಿಲು ಬರ್ತಾವೆ ನೋಡಿ, ಅದಾದರೂ ತಿನ್ನುತ್ತಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮೇಲೆ ಇಟ್ಟು ನೋಡಿ, ಕುಂಬೆ ಮೇಲೆ ಅಂತ ಏನು ಕರಿತೀವಲ್ಲ ಅಲ್ಲಿ ತೋರಿಸ್ತಾ ಇದೆ ನೋಡಿ. ಇಲ್ಲಿಂದ ಪೈಪಿಂದ ಇಳಿದ್ಬಿಟ್ಟು ಇಲ್ಲಿ ಬಂದು ಏನು ಎಲ್ಲ ಏನಾದರೂ ಇತ್ತಂದರೆ ತಿನ್ನೋದು ತಿಂದು ಹೋಗುತ್ತೆ ನೋಡಿ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಇಟ್ಟಿರ್ತೀನಿ. ನೆಕ್ಸ್ಟ್ ಈ ಕಡೆ ಕಾರ್ನರಿಗೆ ಕೂಡ ಇಟ್ಟಿರ್ತೀನಿ ನಾನು, ಏನಾದರೂ ತಿಂದು ಹೋಗಲಿ ಗುಬ್ಬಿ ಏನಾದರೂ ಅಂಥೇಳಿ. ಹಾಗೆ ಪಾತ್ರೆ ಕೂಡ ತೊಳೆದಿಟ್ಟು ಹೋಗಿದ್ರು ಅವರು. ನಾನಿನ್ನು ಒಳಗಡೆ ಕೂಡ ತೊಗೊಂಡು ಹೋಗಬೇಕು, ಇನ್ನೂ ಹೋಗಿಲ್ಲ ನೋಡಿ. ನೋಡ್ತಾ ಇರ್ಬೋದು ತಾಯಮ್ಮಂದು ದೇವ್ರದ್ದು ದಿನ ಕಾರ್ತಿಕ ಇರುತ್ತೆ ನೋಡಿ. ನಾವು ಹೇಳಿದ್ನೆಲ್ಲ ಮೊನ್ನೆ ವಿಡಿಯೋದಲ್ಲಿ ನಾನು ನಮ್ಮ ಅತ್ತೆಯವರು ಊರಿಗೆ ಹೋಗೋ ಸಂಬಂಧನೇ ಅವತ್ತೇ ಫಸ್ಟ್ ದಿನವೇ ನಾವೆಲ್ಲ ಕಾರ್ತಿಕೆಲ್ಲ ಹಚ್ಚಿಸ್ಬಿಟ್ಟಿವಿ ನೋಡಿ ಇಲ್ಲಿ. ಇಲ್ಲಿ ಆದ ನಂತರ ಇಲ್ಲಿ ನಾಗಪ್ಪನ ಕಟ್ಟಿ ಕೂಡ ಇದೆ. ಇಲ್ಲಿ ಸ್ವಲ್ಪ ಅವರು ಮನೆ ಕೂಡ ಕಟ್ತಾ ಇದ್ದಾರೆ. ಹಾಗೆ ನಾಗಪ್ಪನ ಕಟ್ಟಿ ಕೂಡ ರೆಡಿ ಮಾಡಿದರು ಮೊನ್ನೆ ಹಾಲು ಹಾಕಬೇಕಾದ್ರೆ ಅದೆಲ್ಲ ನಾಗರ ಪಂಚಮಿ ದಿನವೇ. ಆಗ ಕ್ಲೈಮೇಟ್ ಕೂಡ ಚೆನ್ನಾಗಿತ್ತಲ್ಲ ಅಂತೇಳಿ ಒಂದು ಸ್ವಲ್ಪ ವಿಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಹೇಳಿದ್ನೆಲ್ಲ ಅವತ್ತಿನ ದಿನ ಸ್ವಲ್ಪ ನನಗೇನೋ ಸ್ವಲ್ಪ ಹುಷಾರು ಅನಿಸಿತ್ತು, ಹೊರಗಡೆ ಬಂದರು ಓಕೆ ಓಕೆ ಅಂತ ಅನಿಸಿತ್ತು ಅಂಥೇಳಿ ಸ್ವಲ್ಪ ಮನೆಗೆ ಒಳಗೆ ಇದ್ದಿದ್ದು ಬೇಜಾರಾಗಿತ್ತು ಒಂದು ದಿನ. ಹಾಗಾಗಿ ಹೊರಗಡೆ ಬಂದು ಸ್ವಲ್ಪ ಎಲ್ಲ ವೀಡಿಯೋ ಮಾಡಿಕೊಂಡೆ. ನನಗೂ ಕೂಡ ಖುಷಿ ಅನ್ನಿಸ್ತು, ಏನಪ್ಪ ನಾನು ಆರಾಮ ಆಗ್ತೀನಲ್ಲ ಬಿಡು ಅಂತ ಕೂಡ ಅಂದ್ಕೊಂಡೆ ನಾನು.
ಬಟ್ ಆರಾಮೇ ಅನ್ನಿಸ್ಲಿಲ್ಲ ನೋಡಿ. ಹಾಗೆ ಪಕ್ಷಿಗಳು ಕೂಡ ಸಾಯಂಕಾಲ ಟೈಮೆಲ್ಲ ಗೂಡಿಗೆ ಹೋಗೋ ಟೈಮು, ಹಾಗಾಗಿ ತುಂಬ ಪಕ್ಷಿ ಬರ್ತಾವೆ. ಬಟ್ ಅವತ್ತು ಒಂದು ಎರಡು ಮೂರೇ ಹೋಗ್ತಾಯಿದ್ವು, ಅದನ್ನೇ ವೀಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎರಡೇ ದಿನಕ್ಕೆ ನನ್ನ ಮುಖ ಯಾವ ರೀತಿ ಆಗಿದೆ ಅಂಥೇಳಿ. ಯಾಕಂದರೆ ಚಳಿ ಇರೋದ್ರಿಂದ ನಾನು ಕೂಡ ಮನೆಯಲ್ಲೇ ಇದ್ದೆ ನೋಡಿ. ಹಾಗಾಗಿ ಇನ್ನು ಮುಖ ಕೂಡ ನಾನು ವಾಶ್ ಮಾಡ್ಕೊಂಡಿದ್ದಿಲ್ಲ. ಹಾಗೆ ಟೀ ಕುಡಿದ ನಂತರ ಏನು ಮಾಡ್ಕೊಂಡ್ರಾಯ್ತು, ಮುಖ ತೊಳ್ಕೊಂಡ್ರಾಯ್ತು ಅಂದ್ಕೊಂಡು ಬಿಟ್ಟಿದ್ದೆ. ಬಟ್ ಅಲ್ಲಿಗೆ ನನಗೆ ಇನ್ನೂ ಸ್ವಲ್ಪ ಚಳಿ ಜಾಸ್ತಿನೇ ಆಯ್ತು ನೋಡಿ. ನೆಕ್ಸ್ಟ್ ಇದು ಅವತ್ತಿನ ದಿನ ರಾತ್ರಿನೇ ಇದು. ಮತ್ತು ಯಾವುದು ಅಡುಗೆ ಏನೂ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ ನೋಡಿ, ಯಾಕಂದರೆ ಊಟ ಮಾಡೋರು ಯಾರು ಇದ್ದಿಲ್ಲ. ಇದ್ದಿಲ್ಲ ಅನ್ನೋದಕ್ಕಿಂತ ನನಗೆ ಮೊದಲು ಆರಾಮಿದ್ದಿಲ್ಲಲ್ಲ, ಹಾಗಾಗಿ ನಮ್ಮ ಮನೆಯವರು ಇಡ್ಲಿ ತೊಗೊಂಡು ಬರ್ತೀನಿ ಬಿಡು, ಚೆನ್ನಾಗಿ ಅನಿಸಿದ್ರೆ ತಿನ್ನು ಅಂತೆ ಅಂತ ಹೇಳಿದ್ರು. ಓಕೆ ಅಂತೇಳಿ ನಾನು ಕೂಡ ಇಡ್ಲಿ ತರಿಸ್ಕೊಂಡೆ ನೋಡಿ. ಚಟ್ನಿ ಏನೂ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಸ್ವಲ್ಪ ಆವಾಗಲೇ ಆಲ್ರೆಡಿ ವಿಷ ವಿಷ ಅನ್ನಿಸ್ತಾ ಇತ್ತು. ಹಾಗಾಗಿ ಸಕ್ಕರೆ ತುಪ್ಪ ಏನಾದರೂ ಹಾಕ್ಕೊಳ್ಳೋಣ ಅಂದರೆ ಕೆಮ್ಮೂ ಜಾಸ್ತಿ ಇತ್ತು. ಹಾಗಾಗಿ ಬರೀ ಇಡ್ಲಿ ತಿನ್ಲಿಕ್ಕೂ ಆಗಲಿಲ್ಲ ನೋಡಿ ನನಗೆ. ಒಂದು ಎರಡನ ಮೂರು ಅಷ್ಟೇ ತಿಂದೆ ನಾನು. ನಮ್ಮ ಮನೆಯವ್ರು ಬೈತಾಯಿದ್ರು, ಟಿವಿ ನೋಡ್ಕೋತಾನೆ ಸ್ವಲ್ಪ ತಿನ್ನು, ಲೇಟ್ ಆದರೂ ಪರವಾಗಿಲ್ಲ, ಯಾಕಂದರೆ ಗುಳಿಗೆ ಅದೆಲ್ಲ ಕೊಟ್ಟಿರ್ತಾರಲ್ಲ, ಡೋಸ್ ಜಾಸ್ತಿ ಇರುತ್ತೆ, ಮತ್ತು ನಿನಗೆ ಪ್ರಾಬ್ಲಮ್ ಆಗುತ್ತೆ ನೋಡು ಅಂತ ಹೇಳ್ತಾಯಿದ್ರು ಅವರು. ನೋಡಿ ಒಂದು 6 ಇಡ್ಲಿ ತೊಗೊಂಡು ಬಂದಿದ್ರು. ಸ್ವಲ್ಪ ಚಟ್ನಿ ಆದರೂ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ತುಂಬ ಅಂದರೆ ತುಂಬ ಬಾಯಿ ವಿಷ ವಿಷ ಅನ್ನಿಸ್ತಾಯಿತ್ತು ನನಗೆ. ಹಾಗಾಗಿ ಹಂಗೆ ಎಷ್ಟು ಬೇಕು ಅಷ್ಟು ತಿಂತೀನಿ, ಮತ್ತು ಬೇಕಾದ್ರೆ ನಾನು ತಿಂತೀನಿ ಅಂತ ಅಂದೆ ನಮ್ಮ ಮನೆಯವ್ರಿಗೆ. ಅದಾದ ನಂತರ ಇದು ನೆಕ್ಸ್ಟ್ ಡೇ ನಾನು ಬೆಳಿಗ್ಗೆ ಯಾವುದೇ ರೀತಿಯಿಂದ ವಿಡಿಯೋ ಮಾಡ್ಕೊಳ್ಳೋದೇ ಆಗಲಿಲ್ಲ ನೋಡಿ, ಹೊಟ್ಟೆ ಎದ್ದೇಳೇ ಇಲ್ಲ ನಾನು. ಇದು ನೆಕ್ಸ್ಟ್ ಡೇ ನೈಟ್ ಅಂತಲೇ ಹೇಳ್ಬೋದು. ಹೊರಗಿಂದ ತಂದು ತಿಂದು ಬೇಜಾರಾಗಿರೋದಕ್ಕೆ, ಬೇಜಾರು ಅನ್ನೋದಕ್ಕಿಂತ ನನಗೆ ಬರೀ ಇಡ್ಲಿ ಇಡ್ಲಿ ತಿಂದು ನನ್ನ ಟಿಫನ್ ಬಂದು ಫೇವ್ರೇಟ್ ಇಡ್ಲಿ, ಈಗ ಇಡ್ಲಿನೇ ಬೇಡ ಅನ್ನಿಸ್ಬಿಟ್ಟೈತೆ ನೋಡಿ, ಆ ಥರ ಆಗ್ಬಿಟ್ಟೈತೆ ನನಗೆ. ಹಾಗಾಗಿ ನಮ್ಮ ಮನೆಯವರು ಮಗಳಿಗೆ ಹೇಳಿದರು, ಸ್ವಲ್ಪ ಮ್ಯಾಗಿ ಆದರೂ ಮಾಡಿಕೊಡು, ಅದಾದರೂ ಟೇಸ್ಟ್ ಬರುತ್ತೆ ನೋಡಿ ನಿಮ್ಮಮ್ಮಗೆ ಅಂತ ಹೇಳಿದರು. ಹಾಗಾಗಿ ನನ್ನ ಮಗಳು ನನಗೆ ನಮ್ಮ ಮನೆಯವರಿಗೆ ತನಗೆ ಮೂವರಿಗೂ ಮ್ಯಾಗಿ ಮಾಡಿದ್ಲು ನೋಡಿ. ಅದು ಮ್ಯಾಗಿ ತಿಂದ ನಂತರ ಮತ್ತು ನಾನು ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು ನೋಡಿ. ಇದು ಕೂಡ ಟೈಮ್ ಈ ವಿಡಿಯೋ ಬಂದ್ಬಿಟ್ಟು ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು ನೋಡಿ. ಸ್ವಲ್ಪ ಎಲ್ಲ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬಂದು ಸ್ವಲ್ಪ ಏನೋ ಬೆಟರ್ ಅಂತ ಅನ್ನಿಸ್ತು ಅಂಥೇಳಿ ಎದ್ದೆ ನೋಡಿ ನಾನು. ಸ್ವಲ್ಪ ಎಲ್ಲ ಹುಳ ಎಲ್ಲ ಆಗಿದ್ದು, ನುಸಿ ಎಲ್ಲ ಆಗಿದ್ದು ಅಂಥೇಳಿ ಸ್ವಲ್ಪ ಎಲ್ಲ ಜೋಳ ಎಲ್ಲ ಹೊರಗಿಟ್ಟಿದ್ದೆ. ನೋಡ್ತಾ ಇರ್ಬೋದು, 3-4 ದಿನದ ತುಳಸಿಗೆ ನೀರೇ ಹಾಕಿರಲಿಲ್ಲ. ಮಗಳಿಗೆ ಹೇಳ್ಬೇಕು ಅಂದ್ಕೊಂಡೆ, ಅದು ಕೂಡ ಮರ್ತೋಗ್ಬಿಡ್ತಿದ್ದೆ ನಾನು. ನಾನೇ ಇವತ್ತು ನೀರು ಹಾಕಿದೆ. ಅದು ಹಾಕಿ ಒಂದು ಸ್ವಲ್ಪ ಎಲ್ಲ ಜೋಳ ಎಲ್ಲ ಹೊರಗಡೆ ಇಟ್ಟಿದ್ದೆ ನೋಡಿ.
ಅದಾದ ನಂತರ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ನಲ್ಲ, ಸ್ವಲ್ಪ ಏನು ಸ್ವೆಟ್ಟೆಲ್ಲ ಆಗಿದ್ದೆ, ಅಂದರೆ ಬೆವರೆಲ್ಲ ಬಂದಿತ್ತಲ್ಲ ಮೆಡಿಸನ್ ತೊಗೊಂಡಿದ್ದಕ್ಕೆ. ಹಾಗಾಗಿ ಹೊರಗಡೆ ಸ್ವಲ್ಪ ನೋಡಿಕೊಂಡು ವೀಡಿಯೋ ಮಾಡ್ಕೊಂಬರೋಣ ಅಂತ ಎದ್ದಿದ್ದೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಪಕ್ಕದಲ್ಲೇ ಸ್ವೆಟರ್ ಇಟ್ಕೊಂಡಿದ್ದೆ ನಾನು, ಯಾಕಂದರೆ ಸ್ವಲ್ಪ ಟೈಮ್ ಚಳಿ ಅನಿಸುತ್ತಾ, ಸ್ವಲ್ಪ ಟೈಮು ಸೆಕೆ ಅನಿಸುತ್ತಾ, ಸೆಕೆ ಆದಾಗ ತೆಗಿಯೋದು, ಚಳಿ ಆದಾಗ ಹಾಕ್ಕೊಳ್ಳಿಕ್ಕಂತ ನಾನು ಅಲ್ಲೇ ಇಟ್ಕೊಂಡಿದ್ದೆ, ಪದೇ ಪದೇ ಮಗಳಿಗೆ ಏನು ಕೇಳೋದಂತ. ನೋಡ್ತಾ ಇರ್ಬೋದು. ನನ್ನಿಂದ ನಮ್ಮ ಮನೆಯವ್ರಿಗೆ ಕೆಮ್ಮು ಸ್ಟಾರ್ಟ್ ಆಯಿತು, ನಮ್ಮ ಮನೆಯವರು ನನ್ನಿಂದ ಈಗ ನನ್ನ ಮಗಳಿಗೆ ಕೂಡ ಕೆಮ್ಮು, ನಂತರ ಮೈ ಬಿಸಿ ಕೂಡ ಆಗಿದೆ. ಯಾಕಂದರೆ ಒಬ್ರಿಗೆ ಆಯ್ತಂದ್ರೆ ಮನೆಯಲ್ಲಿ ಎಲ್ಲರಿಗೂ ಸ್ಟಾರ್ಟ್ ನೋಡಿ. ನೋಡ್ತಾ ಇರ್ಬೋದು. ಇವತ್ತಿನ ಅಂತ ಏನು ದೇವ್ರ ಮುಂದೆ ದೀಪ ಇಲ್ಲ, ಏನೇನು ಮನೆ ಕ್ಲೀನಿಂಗ್ ಇಲ್ಲ, ಏನೂ ಇಲ್ಲ ನೋಡಿ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಮೊದಲೇ ಹೆಣ್ಮಕ್ಳ ಮನೆಯಲ್ಲಿ ಆರಾಮಿರಬೇಕು, ಅದಿದ್ದರೆ ಎಲ್ಲ ಕರೆಕ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಯಾರೇನು ಕೈಯಿಂದ ಮಾಡ್ಕೊಳ್ಳೋದಲ್ಲಲ್ಲ, ಹೆಲ್ತ್ ಅಪ್ಸೆಟ್ ಆದರೆ ಯಾರೂ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಬೆಳಗ್ಗೆ ನಮ್ಮ ಮನೆಯವ್ರು ಕೂಡ ಇಡ್ಲಿ ತೊಗೊಂಡು ಬಂದರು. ಇಲ್ಲ ರೀ ನಾನು ಮನೇಲಿ ಏನಾರು ಮಾಡ್ಕೋತೀನಿ ಅಂತಂದೆ ನಾನು. ಬೇಡ, ಇನ್ನೂ ಒಂದಿನ ಎರಡು ದಿನ ಏನೂ ಬೇಡ, ನೋಡು ನಿಂಗೆ ಹೋದರೆ ತಿನ್ನು, ಇಲ್ಲಾಂದ್ರೆ ಏನಾರು ಮಾಡ್ಕೊಳ್ಳಂತೆ ಅಂತ ಹೇಳಿದ್ರು ಅವರು. ಹಾಗಾಗಿ ಮಗಳಿಗೆ ನನಗೆ ಇಡ್ಲಿನೇ ತೊಗೊಂಬಂದಿದ್ರು. ಮಗಳಿಗೆ ಕೂಡ ಆಲ್ರೆಡಿ ಸ್ವಲ್ಪ ಜ್ವರ, ನಂತರ ಕೆಮ್ಮು ಕೂಡ ಸ್ಟಾರ್ಟ್ ಆಗಿತ್ತು, ಅವಳು ಕೂಡ ಮಲ್ಕೊಂಡ್ಬಿಟ್ಟಿದ್ಲು ಫುಲ್ ಎಲ್ಲ. ಹಾಗಾಗಿ ಆಕಿ ಕೂಡ ಒಂದು ಇಡ್ಲಿ ತಿಂದಿಟ್ಟಿದ್ಲು, ನಾನು ಒಂದು ಇಡ್ಲಿ ತಿಂದಿಟ್ಟಿದ್ದೆ ನೋಡಿ. ಯಾಕಂದರೆ ಗುಳಿಗೆ ತೊಗೋಬೇಕನ್ನೋ ಸಲುವಾಗಿಯೇ ಅಷ್ಟು ಇಡ್ಲಿ ತಿಂದು ಇದು ಮಾಡಿದ್ವಿ. ಮತ್ತೆ ಬಂದು ಬೈತಾರಂಥೇಳಿ ನಾನು ಕೂಡ ಸ್ವಲ್ಪ ಒಂದು ಇಡ್ಲಿ ತಿಂದು ನಂತರ ಗುಳಿಗೆ ಎಲ್ಲ ತೊಗೊಂಡು ಇಬ್ಬರು ಮಲ್ಕೊಂಡಿದ್ವಿ. ಸ್ವಲ್ಪ ಟೈಮ್ ಕೂಡ ಆಯ್ತಲ್ಲ, ಸ್ವಲ್ಪ ಟೀ ಆದರೂ ಕುಡಿಯೋಣ ಅಂತ ಟೀ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ಹಾಗೆ ವೀಡಿಯೋ ಕೂಡ ಸ್ವಲ್ಪ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಬೇಗ ಹುಷಾರಾಗಿ ಮತ್ತೆ ನಾನು ಡೈಲಿ ರೊಟೀನ್ ವೀಡಿಯೋ ಅಥವಾ ಎಲ್ಲಾದರೂ ಹೊರಗಡೆ ಹೋದರೆ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. Okay friends, bye, take care.